ಇಲ್ಲ, ನನಗೆ ಯಾಕೋ ಹಂಗ ಅನ್ಸತಿಲ್ಲ ಮೀನಾ. ನೀನು ನಾ ಅಂದಿರೋದಕ್ಕನ ತರುಣ್ ನಿನ್ನ ಹೊಡೆದಿರೋದಕ್ಕ ನೀನು ಭಾಳ ಬೇಜಾರು ಮಾಡ್ಕೊಂಡಿದಿ, ಅದು ನನಗೆ ಗೊತ್ತು. ನಾನು ಯಾವತ್ತೂ ನಿನಗೆ ಹಂಗಂದಿಲ್ಲಲ್ಲ. ನಿನಗೆ ನಾನು ಹಂಗಂತ ಕುಡಿ ಅಂದ್ರೆ ನಿನಗೆ ಭಾಳ ಬೇಜಾರಾಗೈತಲ್ಲ. ನಾನು ಅನ್ಬಾರ್ದಾಗಿತ್ತು, ನಂದು ತಪ್ಪೈತಿ. ಅದಕ್ಕೆ ನಾನು ಸಾರಿ ಅಂತ ಕೇಳತ್ತೀನಿ ಮಗಳ. ಇಲ್ಲ ಅತ್ತೆ, ನಿಮ್ಮ ಮಾತಿಗೇನಲ್ಲ ಅತ್ತೆ. ಪ್ಲೀಸ್ ಅತ್ತೆ, ನೀವೆಲ್ಲ ಸಾರಿ ಗಿರೆಲ್ಲ ಕೇಳಬೇಡಿ, ನಂಗೆ ಇನ್ನೂ ತುಂಬ ಬೇಜಾರಾಗುತ್ತೆ ಅತ್ತೆ.
ಅಲ್ಲ ರಾಜು, ನಾವೇನು ಹುಡ್ಕೊಂಡು ಹೋಗ್ತಾ ಇದೀವಿ, ಆದರೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಹಿಂಗೆಲ್ಲ ಕಿಡ್ನಾಪ್ ಮಾಡಿಟ್ರೆ ಹಾಳು ಬಿದ್ದು ಮನೆಯಲ್ಲಿ ಇಡ್ತಾರೆ. ಅಂದರೆ ತುಂಬ ದಿನ ಆಗಿರುತ್ತಲ್ಲ, ಆ ಮನೇಲಿ ಇಡ್ತಿರ್ಬೋದು ಅಲ್ವಾ? ಹೌದು, ನನ್ನ ಅಂಥ ಮನೇಲೇ ಇಟ್ಟಿದ್ರು. ಮೀನಾ ಅವ್ರು ಹೇಗೆ ಬಂದರೋ ಗೊತ್ತಿಲ್ಲ, ದೇವ್ರ ಥರ ಬಂದು ನನ್ನ ಕಾಪಾಡಿದ್ರು. ಇವಾಗ ನಾವು ಹಾಗೆ, ನಾವು ದೇವ್ರ ಥರ ಹೋಗಿ ಮಧುನ ಕಾಪಾಡಬೇಕು. ಇಲ್ಲ ಅಂದರೆ ಅವಳಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಂ, ಪ್ಲೀಸ್ ತರುಣ್ ಅವರೇ, ಹೇಗಾದರೂ ಮಾಡಿ ನನ್ನ ಹೆಂಡತಿನ ಕಾಪಾಡಿ. ಅಯ್ಯೋ ರಾಜು, ನಿನಗೆ ಹೆಂಡತಿ ಆದರೆ ನನಗೆ ತಂಗಿ ಕನ್ನೋ ಅವಳು. ಬಾರ ಹುಡ್ಕನ, ಇವಾಗ ಇಬ್ಬರು ನಾವು ಫ್ರೆಂಡ್ಸ್ ಥರ ಇರಬೇಕು. ಬನ್ನಿ ಹೋಗೋಣ. ಸರಿ ನಡೀರಿ ಹೋಗೋಣ. ಅಂಕಲ್ ರೀ, ಇಲ್ಲಿ ಎಲ್ಲರ ಹಾಳು ಬಿದ್ದ ಮನೆ ಅದ ಅನ್ರಿ ಅಂಕಲ್?
ಯಾಕಪ್ಪ ತಮ್ಮ, ಹಾಳ್ ಬಿದ್ದ ಮನೆ ಕೇಳಾತಿಯಲ್ಲ, ಯಾಕ ಏನ್ ಮಾಡೋರದ್ರ ಅಲ್ಲಿ ಹೋಗಿ?
ಅಯ್ಯೋ ಅಂಕಲ್, ಏನಿಲ್ಲ, ಅದು ನಮ್ಮದು ಅಲ್ಲಿ ಒಂದು ಪ್ಲಾಟ್ ಇತ್ತು, ಹಾಗಾಗಿ ಅದು ಎಲ್ಲೋಯ್ತು ಅಂತ ನಮಗೆ ಸಿಗ್ತಾ ಇಲ್ಲ. ಆವಾಗ ನಾವು ನೋಡಬೇಕಾದ್ರೆ ಈ ಊರು ಏನೂ ಇರಲಿಲ್ಲ, ಒಂದು ಮನೆ ಅಷ್ಟೇ ಇತ್ತು. ಅದಕ್ಕಾಗಿ ಅದು ಇವಾಗ ಹಾಳು ಬಿದ್ದಿರುತ್ತೆ ಅಲ್ವಾ, ಇಷ್ಟು ಊರೆಲ್ಲ ಆದಮೇಲೆ ಆ ಮನೆಯಲ್ಲಿರುತ್ತೆ. ಅದಕ್ಕೆ ನಾನು ಕೇಳಿದೆ ಅಂಕಲ್, ಎಲ್ಲಾದರೂ ಇದೆಯಾ ಅಂಕಲ್ ಇಲ್ಲಿ ದೂರದಲ್ಲಿ?
ಅಯ್ಯೋ ಹೌದನಪ್ಪ, ಅಲ್ಲಿ ಮುಂದ ಸ್ವಲ್ಪ ದೂರ 1 ಕಿಲೋಮೀಟರ್ ಹೋದ್ರ ಅಲ್ಲೊಂದು ಮನೆ ಐತಿ, ದೊಡ್ಡ ಬಂಗ್ಲೆ ಐತಿ ನೋಡದ. ಅಲ್ಲಿ ಯಾರೋ ಒಬ್ಬ ಚೀರ್ತಿರ್ತಾಳೇಪ್ಪ, ರಾತ್ರಿ ಟೈಮ್ ಆದ್ರ ಸಾಕ, ಮಧ್ಯಾಹ್ನ ರಾತ್ರಿ ಅನ್ನಂಗಿಲ್ಲ, ಹೊತ್ತಿಲ್ ಎಳ್ದಾಗೆಲ್ಲ ಕಾಪಾಡ್ರೋ ಕಾಪಾಡ್ರಿ ಕಾಪಾಡ್ರಿ ಅಂತ ಚೀರ್ತಿರ್ತಾಳ. ಯಾರು ಇಲ್ಲಿ ಅದು ಹಾಳು ಬಿದ್ದ ಮನಿಯ, ದೇವ್ ಗಿವ್ ಎಲ್ಲ ಓಡಾಡ್ತಿರ್ತಾವಪ್ಪ. ಅದಕ್ಕೆ ಯಾರು ಹೋಗಂಗಿಲ್ಲ ಅಲ್ಲಿ. ನೀವು ಹೋಗ್ಬೇಡ್ರಲ್ಲಿ, ಜಾಗ ಸರಿ ಇಲ್ಲ. ಹೋಗ್ರಿ, ಟೈಮ್ನ ನೋಡ್ಕೊಂಡಾರ ಬರ್ರಿ. ರಾತ್ರಿ ಮಟ ಅದು ನಿಲ್ಲಾಕ ಹೋಗ್ಬೇಡ್ರಲ್ಲಿ. ನೀವು ಹೋಗ್ಬೇಕಾದ್ರೆ ಸಂಜೆ ಆಕತಿ. ನೀವು ಇಲ್ಲಿಂದ ಅಲ್ಲಿ ಮಟ ನಡ್ಕೊಂತ ಹೋಗ್ಬೇಕಲ್ಲ. ಇಲ್ಲಿಂದ ಏನಿಲ್ಲ ಅಂದ್ರೆ 1 ಕಿಲೋಮೀಟರ್ ಆಕತಿ, 2 ಕಿಲೋಮೀಟರ್ ಆಕತ್ತು, ಸ್ವಲ್ಪ ದೂರ ಐತಿ ಮತ್ತ. ನಮಗೂ ಲೆಕ್ಕ ಹಾಕಕ್ ಬರಂಗಿಲ್ಲಪ್ಪ, ಅಷ್ಟು ದೂರ ಐತಿ ಇಷ್ಟು ದೂರ ಐತಿ ಅಂತ ಹೇಳಿ ಇದ್ದಂದ್ರೆ ಹೇಳ್ತೇವೆ ನಾವು. ಆದ್ರ ರಾತ್ರಿ ಟೈಮಲ್ಲಿ ಹೋಗ್ಬೇಡ್ರಿ. ನೀವೇನ್ರ ಅದ್ರ ಕೈಯಾಗ ಸಿಕ್ಕಾಕೊಂಡ್ರ ನಿಮ್ಮ ತಿಂದು ಕೊಂದ ಬರ್ತದ ನೋಡ್ ಮತ್ತದ.
ಆ ಬಂಗ್ಲೆ ಪಕ್ಕದಲ್ಲಿರೋದೇ ನಮ್ಮ ಪ್ಲಾಟು ಅಂಕಲ್. ಅದನ್ನು ಹೋಗಿ ನೋಡ್ತೀವಿ, ನೋಡ್ಕೊಂಡ ತಕ್ಷಣ ಬಂದೇ ಬಿಡ್ತೀವಿ ಅಂಕಲ್. ನಮ್ಮದೇನೋ ಅಲ್ಲಿ ನಿಂತು ಏನು ಮಾಡುವಂಥದ್ದು ಏನಿಲ್ಲ ಅಂಕಲ್, ಅದಕ್ಕೆ ಕೇಳಿದ್ವಿ. ನಿಮಗೆ ತುಂಬಾ ಧನ್ಯವಾದಗಳು ಅಂಕಲ್.
ನಾವ್ ನೋಡ್ರಪ್ಪ, ನಿಮಗ ಒಳ್ಳೇದಾಗ್ಲಿ ಅಂತ ಹೇಳಿದೆವು. ಒಗಾತಿಂದ ಹೋಗ್ರಿ, ಒಗಾತಿಂದ ಬರ್ರಿ ಹುಡುಗರ್ರೆ. ಯಾಕಂದ್ರ ವಯಸ್ಸು ಹುಡುಗರ್ ಅದ್ರಿ, ಮಕ್ಕಳ ಮರಿ ಮದುವೆ ಅನ್ನೋ ಎಲ್ಲ ಇರ್ತಾವು. ಅದನ್ನ ಬಿಟ್ಟು ಅಂತಲ್ಲಿ ಹೋಗಿ ಜೀವ ಯಾಕೆ ಕಳ್ಕೊತೀರಿ? ಈಗಾಗ್ಲೇ ಇಬ್ರು ಸತ್ತಾರ ಅಲ್ಲಿ ಹೋಗಿ. ಅವತ್ತ ಒಂದ್ ಹುಡುಗ ಹುಡುಗಿ ಬಂದಿದ್ರು. ಆ ಹೋದು ವಾಪಸ್ ಇದುವರೆಗೂ ನಾಪತ್ತೇನ ನೋಡು, ವಾಪಸ್ ಬಂದೇ ಇಲ್ಲ. ಇವಾಗ ನೀವಿಬ್ರು ಹೊಂಟ್ರೆ ನೋಡಕ್ ಅಣ್ಣ ತಮ್ಮ ನಂಗ ಅದರಿ. ಹೋದ್ರಂದ್ರ ಮತ್ತೆ ವಾಪಸ್ ಬರ್ತಾರಿಲ್ಲ ನೋಡ್ರಿ. ಅದಕ್ಕೆ ಹೇಳಾತನ. ಅಲ್ಲಿ ಯಾರು ನಮ್ ಊರವ್ರ ಸನಿಕ ದಾಟಂಗೇ ಇಲ್ಲ.
ಓ ಹೌದಾ ಅಂಕಲ್, ಹುಡುಗ ಹುಡುಗಿನ ಅವ್ರು ಹೇಗಿದ್ರು ಅಂತ ನೀವು ನೋಡಿದ್ರಾ?
ಇಲ್ಲಪ್ಪ, ನಾನ್ ನೋಡಿಲ್ಲ. ಅದ ಅನ್ನತ್ತಿದ್ರು, ಊರನವರೆಲ್ಲ ಅನ್ನತ್ತಿದ್ರು, ಕೇಳಿಸ್ಕೊಂಡಿದ್ನಿ ಅಷ್ಟೇ. ನಾನೇನ್ ನೋಡಿಲ್ಲ ಅವ್ರನ್ನ. ನಾನ್ ನೋಡಿದ್ರೆ ಹೇಳ್ತಿರ್ಲಿಲ್ಲ ನಾನು ಹೆಂಗಿದ್ರ ಅಂತ ಹೇಳಿ. ಆಯ್ತು ಹೋಗ್ ಬರ್ರಿ. ನಾವು ಜರ ಇಲ್ಲೇ ಅಡ್ಡಾಕೇವಿ. ಬಿಸಿಲು ನೋಡ್ರಿ, ರನ್ನ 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 ಬಿಸಿಲ. ಈಗ ನೋಡ್ರಿ ಸಾಯಂಕಾಲ 4 ಗಂಟೆ ಆಗ ಬಂದ್ರು ಇಂಥ ಪರಿ ಬಿಸಿಲು ಇರ್ತೈತ್ ನೋಡಪ್ಪ ಮಾರಯ್ಯ. ಏನ್ ಮಾಡೋದು, ನಮ್ಗ ಸಾಕ್ ಸಾಕಾಕತಿ. ಅದಕ್ಕೆ ಸ್ವಲ್ಪ ಒಳಗ್ ಹೋಗಿ ನಾವು ಒಂದ್ ಜಂಪ ನಿದ್ದೆ ಹೊಡೆದ್ ಬರ್ತೀವಿ, ನೀವು ಹೋಗ್ ಬರ್ರಲ್ಲ.
ಅಯ್ಯೋ ಅಂಕಲ್, ನೀವು ಹೇಳಿದಕ್ಕೆ ನಮಗೆ ತುಂಬಾ ಉಪಕಾರ ಆಯಿತು. ನಾವು ಹೋಗಿ ಬರ್ತೀವಿ ಅಂಕಲ್. ಏನಾದರೂ ಇದ್ರೆ ನಿಮಗೆ ಬಂದು ಹೇಳ್ತೀವಿ ಬಿಡಿ ಅಂಕಲ್ ಅಲ್ಲಿ.
ಸರಿ ಸರಿಪಾ, ಹೋಗ್ ಬರ್ರಿ. ಹುಷಾರ್ ಅಷ್ಟೇ ಹೇಳೋದ್ ನಾವು. ಯಾಕಂದ್ರ ನೋಡಾಕಿನ್ನು ಚಂದ ಅದರೆ, ಇನ್ನು ಸಣ್ಣ ಸಣ್ಣ ಹುಡುಗರು ಮದ್ವಿ ಮಕ್ಕಳು ಅನ್ನೋದೆಲ್ಲ ಇರ್ತಾವಲ್ಲ, ಅದಕ್ಕೆ ಹೇಳಿದ್ವು. ನಾವು ವಯಸ್ಸಾದರ ಕಡೆ ಹೋಗಂಗಿಲ್ಲ, ನೀವು ಹೊಂಟ್ರಲ್ಲ ಹರಿದಾರ, ಅದಕ್ಕೆ ಹೇಳಿದ್ವಪ್ಪ.
ನಮ್ಮ ಬಗ್ಗೆ ಇಷ್ಟು ಕೇರ್ ಮಾಡತ್ತಿರಲ್ಲ ಅಂಕಲ್, ನಮ್ಗೆ ಅದ ಖುಷಿ ಆಯ್ತು ರೀ. ನಾವು ಹೋಗಿ ಬರ್ತೀರಿ ಅಂಕಲ್.
ಆಯ್ತಪ್ಪ, ಹೋಗ್ ಬರ್ರಿ. ಅಲ್ಲ, ಇವಕ್ಕೇನ್ ಬಂದತಿ ಅಂತ ಹಾಳ ಬಿದ್ದು ಮನ್ಯಾಗ ದೇವ್ ಐತಂತ ಅದ್ರೂನು ಹೊಂಟಾವಲ್ಲ. ಅಯ್ಯೋ, ಹೋದ್ಮ್ಯಾಲ ವಾಪಸ್ ಬರ್ತಾವೋ ಇಲ್ಲ, ನಮ್ಗೆ ಯಾಕೆ ಬೇಕು ಇವ್ರು ಸಾಬರಿ. ನಡಿ ಆ ಕಡೆ, ಒಂದ್ ಜಂಪ್ ನೇತೀರ ಮಾಡಿರಾಯ್ತು.
ಅಯ್ಯೋ ಅಂಕಲ್, ಹಾಗೆಲ್ಲ ಅನ್ಬೇಡಿ. ನಾವು ವಾಪಸ್ ಬರ್ತೀವಿ, ನೀವು ನೋಡಿ ಬೇಕಿದ್ರೆ ಇಲ್ಲೇ ಕೂತ್ಕೊಳ್ಳಿ, ನಾವು ಹೋಗಿ ವಾಪಸ್ ಬರ್ತೀವಿ.
ಅಯ್ಯೋ ತಮ್ಮ, ಎಲ್ಲಾರು ಹಿಂಗ ಅಂದಾರ. ನಾನು ಬಹಳ ದಿನದಿಂದ ನೋಡತನ, ಹೋದವ್ರು ಯಾರು ಇದುವರೆಗೂ ವಾಪಸ್ ಬಂದಿಲ್ಲ. ನೀವು ಹೋಗಾದ್ರಿ ನೋಡುನು, ಶಿವಪ್ಪ ಹಚ್ಚಿದಂಗ ಆಕತಿ. ಹೋಗಿ ಬರ್ರಿ.
ಆಯ್ತು ರೀ ಅಂಕಲ್, ಹೋಗಿ ಬರ್ತೀವಿ.
ಹುಚ್ಚ ಹುಡುಗರು ಏನೋ ಮಜಾಕ್ ಮಾಡ್ಕೊಂತ ಹೋಗ್ಕಾವ, ಅಲ್ಲಿ ಹೋದ್ಮ್ಯಾಗ ಜೀವ ಕಳ್ಕೊಂಡ್ ಕಾಸ ಏನೋ ಆಗಿ ಬರ್ತಾವ. ಏನ್ ಮಾಡೋದು? ಹೋಗ್ಬ್ಯಾಡ್ರು ಹೋಗ್ಬ್ಯಾಡ್ರು ಅಂದ್ರು ನಮ್ಮ ಮಾತ್ ಕೇಳಂಗೇ ಇಲ್ಲ. ಎಷ್ಟು ಜನ ಹೇಳ್ತಾರ ಊರಿನ ಜನ, ಇಂಥವು ಬುದ್ಧಿನ ಕೇಳಂಗಿಲ್ಲ ಅಂತ. ಹೊಕ್ಕಾವು ಪ್ರಾಣ ಕಳ್ಕೊತಾವ್, ಹೊಕ್ಕಾವು ಪ್ರಾಣ ಕಳ್ಕೊತಾವ್. ಏನ್ ಮಾಡೋದು? ಅವ್ರ ಹಣೆ ಬರ ಇದ್ದಂಗ ಆಕತ್ ನಡಿ, ನಾವೇನ್ ಮಾಡಕ್ಕಾಕತಿ? ನಡಿ ಆ ಕಡೆ.
ನೋಡಿದ್ರ ಆ ಅಂಕಲ್ ಹೇಗಂತ ಇದ್ರು ಅಂತ ಹೇಳಿ. ಅದಕ್ಕೆ ಇಲ್ಲೆಲ್ಲ ಹೀಗೆ ಹೇಳೋದು. ಅದಕ್ಕೆ ನಮಗೆ ಸ್ವಲ್ಪ ಭಯನೂ ಅನ್ಸುತ್ತೆ ಅಲ್ವಾ? ಒಂದೊಂದ್ಸರಿ ಅನ್ಸುತ್ತೆ, ಆದ್ರೆ ಏನು ಭಯ ಇಲ್ಲ, ಬನ್ನಿ ಹೋಗೋಣ. ಇವರು ತರುಣ್ ಅವರೇ, ನಾನಿದ್ದಿದ್ದು ಹೇಗಿತ್ತು ಗೊತ್ತಾ? ಆ ಸ್ಕೂಲು ಹಾಳು ಬಿದ್ದು ಸ್ಕೂಲಲ್ಲಿ ನನ್ನ ಇಟ್ಟಿದ್ರು. ಇವಾಗ ಮಧುನು ಕೂಡ ಹಾಗೆ ಯಾವುದೋ ಒಂದು ಹಾಳು ಬಿದ್ದು ಸ್ಕೂಲಲ್ಲಿ ಇಲ್ಲ ಹಾಳು ಬಿದ್ದು ಮನೇಲಿನೇ ಇಟ್ಟಿರ್ತಾರೆ. ಅದಕ್ಕೆ ನಾನು ನಿಮಗೆ ಬಂಗ್ಲೆ ಏನಾದರೂ ಇದೆಯಾ ಅಂತ ಕೇಳಿ ಅಂದೆ. ನೀವು ಒಳ್ಳೆ ಐಡಿಯಾ ಮಾಡಿದ್ರಿ. ನನಗೂ ಟಕ್ ಅಂತ ಅಲ್ಲಿ ಪ್ಲಾಟ್ ಇದೆಯಾ ಅಂತ ಬಂದ್ಬಿಡ್ತು. ಚೆನ್ನಾಗಾಯ್ತು, ಬನ್ನಿ ಹೋಗೋಣ. ಹೌದು ರಾಜು ಅವರೇ, ಮತ್ತೆ ಜನಗಳು ಕೇಳಿದ್ರೆ ಏನು ಹೇಳೋಕ್ಕಾಗತ್ತೆ? ಆ ಬಂಗ್ಲೆಗೆ ಹೋಗ್ತೀವಿ ಅಂತ ಹೇಳೋಕ್ಕಾಗತ್ತಾ? ಇಲ್ಲ ಅಲ್ವಾ? ನೀವು ಹೇಳೋದು ಕರೆಕ್ಟಾಗೇ ಇದೆ ಬಿಡಿ ರಾಜು ಅವರೇ. ಬಾವಾ, ಅದು ಮುಂದೆ ಯಾರೇ ಏನೋ ಕೇಳಿದ್ರು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡಿ. ಇಲ್ಲೇ ಸುಮ್ಮನೆ ವಾಕಿಂಗ್ ಮಾಡಕ್ ಬಂದಿದ್ದೀವಿ ಅಂತ ಹೇಳ್ಬಿಡಿ. ಸುಮ್ಮನೆ ಅವ್ರು ಕೇಳೋದು ನಾವು ಕೇಳೋದು ಇಲ್ಲೇ ನಮ್ಮ ಟೈಮ್ ಹೋಗ್ಬಿಡುತ್ತೆ. ನಾವು ಇವಾಗ ಮಧುನ್ ಸೇಫ್ ಮಾಡಕ್ ಹೋಗ್ತಾ ಇದೀವಿ. ಅದು ಇದು ಯಾವ ಊರು ಅಂತಾನೂ ಸರಿಯಾಗಿ ನಾನು ತಿಳ್ಕೊಳ್ಳೇ ಇಲ್ಲ. ಯಾವ ಊರು ಅಂದ್ರಲ್ಲ, ಯಾವ ಊರು, ಯಾವ ಊರು ತರುಣ್ ಅವರೇ? ನನಗೆ ಮರ್ತೇ ಹೋಯ್ತು.
ಇದಾ ಬಿಟ್ಟು ಬಂದ ಹಳ್ಳಿ ಅಂತ ಹೆಸರು. ನಡೀರಿ ಹೋಗೋಣ. ಅಲ್ಲ, ಇಂಥ ಊರಲ್ಲಿ ಯಾಕೆ ತಂದಿಟ್ಟಿದ್ದಾರೆ ಮಧುನ? ನನಗೆ ಅದೇ ಗೊತ್ತಾಗ್ತಾ ಇಲ್ಲ. ಬನ್ನಿ ರಾಜು ಅವರೇ, ನೋಡೋಣ. ಮಧು ಇದ್ರೆ ಸಾಕು ಅಲ್ಲಿ.
ಹೌದು ತರುಣ್ ಅವರೇ, ಅವರು ತುಂಬಾನೇ ಅವ್ಯವಹಾರಗಳನ್ನ ಇಲ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ. ಹಾಗಾಗಿ ಅಲ್ಲೆಲ್ಲ ಸುಮ್ಮನೆ ಸುದ್ದಿಗಳನ್ನ ಹಚ್ಚಿ ಅವರು ದೆವ್ವ ಇದೆ ಅಂತ ಇಲ್ಲಿ ಹೇಳ್ತಾರೆ. ತರುಣ್ ಅವರೇ, ಬನ್ನಿ, ನಾವು ಅಲ್ಲಿ ಹೋಗಿ ಏನಿದೆ ಅಂತ ಕಂಡುಹಿಡಿಬೇಕು. ಆಮೇಲೆ ನಾವು ಪೊಲೀಸರಿಗೆ ಫೋನ್ ಮಾಡಿ ಅವ್ರನ್ನ ಸಿಕ್ಕಾಕೋ ಥರ ಮಾಡಬೇಕು ತರುಣ್ ಅವರೇ.
ಅವ್ರನ್ನ ನಾವು ಬಿಡೋದೇ ಬೇಡ. ಅಲ್ಲಿ ಏನಾದರೂ ಮಧು ಇದ್ರೆ, ಅಲ್ಲಿ ಏನಾದರೂ ಆ ರೀತಿ ವ್ಯವಹಾರ ನಡೀತಾ ಇದ್ರೆ ನಾವು ಮಾತ್ರ ಸುಮ್ಮನೆ ಇರೋದು ಬೇಡ ರಾಜು ಅವರೇ. ಏನೇ ಆಗಲಿ ನಾವು ಅದನ್ನ ಎದುರ್ಸೋಣ, ನಡೀರಿ. ಅಯ್ಯೋ, ಇದೇನು ಈ ರೀತಿ ಇದೆ ಬಂಗ್ಲೆ? ನಾವಿಲ್ಲಿ ಬರೋ ಅಷ್ಟೊತ್ತಿಗೆ ಕತ್ಲೆ ಆಗ್ಬಿಡ್ತಲ್ಲ. ಹೇಗೆ ಒಳಗಾಗೋದಿಲ್ಲಿ? ನನಗಂತೂ ಈ ಮನೆ ನೋಡಿದ್ರೇ ಭಯ ಅನ್ನಿಸ್ತಾ ಇದೆ. ಹೇಗೆ ಹೋಗ್ಬೇಕಪ್ಪ ಇಲ್ಲಿ?
ಅಯ್ಯೋ, ಈ ಮನೆನೂ ನಿಜವಾಗ್ಲೂ ತುಂಬ ಭಯವಾಗಿದೆ. ನಾನಿದ್ದಿದ್ದಂತೂ ಪರವಾಗಿಲ್ಲ, ಇದಂತೂ ಇನ್ನೂ ಭಯಾನಕವಾಗಿದೆಯಲ್ಲ. ಅದಕ್ಕೆ ಇಲ್ಲಿ ಯಾರೂ ಬರಲ್ಲ ಅನ್ಸುತ್ತೆ. ಇವಾಗ ನಾವು ಹೇಗೆ ಹೋಗೋದು? ಹಾಗೆ ಆ ಕಡೆ ಇದನ್ನ ಬಾಗಿಲಿಂದ ಹೋಗೋಣ ಬನ್ನಿ, ನೋಡೋಣ.
ಹಾಂ, ಒಳಗಡೆ ಏನೋ ಸೌಂಡ್ ಬರ್ತಾ ಇದೆಯಲ್ವಾ?
ಕಾಪಾಡಿ, ಹೆಲ್ಪ್ ಮೀ, ನನ್ನ ಬಿಟ್ಬಿಡಿ, ನನ್ನ ಯಾಕೆ ಇಲ್ಲಿ ಕೂಡ ಹಾಕಿದ್ದೀರಾ? Help me, help me.
<laughs> ಇಲ್ಲಿ ಯಾರು ನಿನ್ನ ಕಾಪಾಡೋಕೆ ಬರಲ್ಲ. ಬಾಯಿ ಮುಚ್ಕೊಂಡಿದ್ರೆ ಚೆನ್ನಾಗಿ, ಇಲ್ಲ ಅಂದರೆ ನಿನ್ನೆಲ್ಲ ನೋಡು ಬಟ್ಟೆ ಎಲ್ಲ ಬಿಚ್ಚಿ ಕೂರಿಸ್ಬೇಕಾಗತ್ತೆ. ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ.
ಬೇಡ ಬೇಡ, ಆ ರೀತಿ ಎಲ್ಲ ಮಾಡಬೇಡಿ. ನಾನು ಸುಮ್ಮನೆ ಇರ್ತೀನಿ, ನಾನು ಸುಮ್ಮನೆ ಇರ್ತೀನಿ.
ಬನ್ನಿ, ಈ ಕಡೆಯಿಂದ ಹೋಗೋಣ.
ಅಯ್ಯೋ, ಅಲ್ಲಿ ಯಾರೋ ಕಾಪಾಡಿ ಅಂದಂಗೆ ಸೌಂಡ್ ಬಂತು ಅಲ್ವಾ? ನಿಮಗೆ ಕೇಳಿಸ್ತಾ?
ಇಲ್ವಲ್ಲ, ನನಗೆ ಕೇಳಿಸ್ಲಿಲ್ಲ. ನಿಮಗೆ ಕೇಳಿಸ್ತಾ?
ಹೌದು, ನನಗೆ ಕೇಳಿಸ್ತು. ಯಾರೋ ಕಾಪಾಡಿ, ಹೆಲ್ಪ್ ಮೀ, ಹೆಲ್ಪ್ ಮೀ ಅಂದಂಗಾಯ್ತು. ನನಗಷ್ಟೇ ಕೇಳಿಸ್ತು, ನಿಮಗೆ ಯಾಕೆ ಕೇಳಿಸ್ಲಿಲ್ಲ?
ಅದು ನಿಮ್ಮ ಭ್ರಮೆ ಇರಬೇಕು. ಅವ್ರು ಹೇಳಿದ್ರಲ್ಲ, ಹಾಗಾಗಿ ನೀವು ಅದೇ ಆಲೋಚನೆಯಲ್ಲಿದ್ದೀರಲ್ಲ, ಅದಕ್ಕೆ ನಿಮಗೆ ಹಾಗಂತಿರ್ಬೇಕು. ಅಯ್ಯೋ, ಅಲ್ಲಿ ಯಾರೋ ಇದ್ದಂಗಿದೆ. ಅಲ್ಲಿ ಯಾರೋ ಬಾಡಿ ಗಾರ್ಡ್ಸ್ ಇದ್ದಾರಲ್ಲ. ಈ ಬನ್ನಿ ಬನ್ನಿ ಬನ್ನಿ, ಈ ಕಡೆ ಹೋಗೋಣ ಬನ್ನಿ. ರಾಜು ಅವರೇ, ಬೇಗ ಬನ್ನಿ.
ಅಯ್ಯೋ ಹೌದು ನೋಡಿ, ಇಲ್ಲಿ ಯಾರೋ ಇದ್ದಾರೆ ಪಕ್ಕ.
<laughs> ಆಹಾ, ಏನು ಚೆನ್ನಾಗಿದ್ದಾಳೆ ಇವಳು. ಇವಳನ್ನ ನೋಡ್ತಾ ಇದ್ರೆ ಹಾಗೆ ನೋಡ್ತಾನೆ ಇರಬೇಕು ಅಂತ ಅನ್ಸತ್ತೆ. ಆದರೆ ಚೀರ್ತಾಳೆ ಇವಳಜ್ಜಿ.
ಏಯ್ ಬಾರೋ ಇಲ್ಲಿ ಪಾಂಡು, ಏ ಪಾಂಡು.
ಹಾಂ, ಹೇಳಿ ಸರ್, ಏನಾಯಿತು? ಯಾಕೆ ಕರೆದ್ರಿ?
ಅವಳು ಯಾಕೋ ತುಂಬಾ ಅವಾಜ್ ಮಾಡ್ತಾ ಇದ್ದಾಳೆ. ಅವಳಿಗೆ ಇಂತೆ ಬರೋ ಇಂಜೆಕ್ಷನ್ನ ಕೊಟ್ಬಿಡು, ಇಲ್ಲ ಡ್ರಗ್ಸ್ ಕೊಟ್ಬಿಡು. ಅವಳು ಡ್ರಗ್ಸ್ಗೆ ಅಡಿಕ್ಟ್ ಆಗಬೇಕು, ಆ ರೀತಿ ಮಾಡೋಣ ಅವಳನ್ನ. ಆ ರೀತಿ ಮಾಡಿದ್ರೆ ಅವಳು ಎಷ್ಟು ಜನನಾದರೂ ಯೂಸ್ ಮಾಡಿದ್ರು ಅವಳಿಗೇನು ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾ ಇರೋದು.
ಅಲ್ಲ ಸರ್, ನೀವು ಹೇಳಿದ್ದೇನು? ಇವಳನ್ನ ದುಬೈಗೆ ಮಾರಬೇಕು ಅಂತ ತಾನೇ? ಆದರೆ ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ? ನನಗೊಂದು ಅರ್ಥ ಆಗ್ತಾ ಇಲ್ಲ ಸರ್.
ನೋಡು, ನೀನು ನನ್ನನ್ನು ಕ್ವಶನ್ ಮಾಡುವಾಗಿಲ್ಲ. ಬರೀ ನಾನು ಹೇಳೋ ಕೆಲಸ ಅಷ್ಟೇ ಮಾಡ್ಬೇಕು ನೀನು. ಅದು ಬಿಟ್ಟು ಕ್ವಶನ್ಗಳೆಲ್ಲ ಮಾಡಿದ್ರೆ ನಿನಗೆ ಯಾವ ದುಡ್ಡು ಕೊಡೋಕ್ಕಾಗಲ್ಲ ನೋಡು, ಇವಾಗಲೇ ಹೇಳ್ತಾ ಇದ್ದೀನಿ.
ಅಯ್ಯೋ ತರುಣ್ ಅವರು, ಅವನೇ ನಮ್ಮನ್ನ ನೋಡಿ ನನ್ನ ಹೆಂಡ್ತಿನ ಕರ್ಕೊಂಬಂದು ಇಲ್ಲಿ ಯಾರ್ದೋ ಹತ್ರ ಬಿಟ್ಟು ತಾನು ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತ ಅನ್ಕೊಂಡಿದ್ದಾನೆ. ಅದಕ್ಕೆ ನನ್ನ ಹೆಂಡ್ತಿನೇ ಬೇಕಾಗಿತ್ತ ಇವನಿಗೆ? ಇಷ್ಟೊಂದು ಜನ ಇರಬೇಕಾದ್ರೆ ನನ್ನ ಹೆಂಡ್ತಿನ ಬೇಕಾದ ನಮ್ಮಣ್ಣಂಗೆ? ಅವನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಅವನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ.
ಲೋಫರ್ ನನ್ನ ಮಗನಿಗೆ ಎಷ್ಟಿರಬೇಡ, ನೋಡೋದಕ್ಕೆ ಸೇಮ್ ನಿನ್ನ ಥರನೇ ಇದ್ದಾನೆ. ಅಯ್ಯೋ, ನಾನೇನೋ ಅನ್ಕೊಂಡಿದ್ದೆ, ನಾನು ನೀನೇ ನಾಟಕ ಮಾಡ್ತಾ ಇದೀಯಾ ಅಂತ ಅನ್ಕೊಂಡಿದ್ದೆ, ಆದರೆ ಇದು ನಿಜ. ನೀವಿಬ್ರು ಅವಳಿ ಚೋಳಿನೇ. ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನನ್ನ ತಂಗಿ ಜೀವನದಲ್ಲಿ ಆಟ ಆಡ್ತಾನ ಅವನು. ಅವನ್ನ ನಾನು ಏನು ಮಾಡ್ತೀನಿ ಅಂದರೆ ನೋಡ್ತಾ ಇರು ರಾಜು. ಅವನ್ನ ಮಾತ್ರ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇವಾಗಲೂ ಪೊಲೀಸ್ಗೆ ಫೋನ್ ಮಾಡ್ತೀನಿ.
ಸರಿ ಸರ್, ಆಗಲಿ, ನೀವು ಹೇಳ್ದಾಗನೇ ಆಗಲಿ. ಅವಳಿಗೆ ನಾನು ಇವತ್ತಿಂದಾನೇ ಡ್ರಗ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಸರ್. ಆದರೆ ಪಾಪ ಅನ್ಸುತ್ತೆ ಸರ್ ಅವಳು.
ನಿನಗೆ ದುಡ್ಡು ಬೇಕು ಅಂದರೆ ಮಾಡು, ಇಲ್ಲ ನನ್ನ ಕಡೆ ಇನ್ನೂ ತುಂಬ ಜನ ಇದ್ದಾರೆ ಮಾಡೋದಕ್ಕೆ. ನೀನೇ ಬೇಕು ಅಂತ ಏನಿಲ್ಲ. ನಿನಗೆ ದುಡ್ಡು ಕೊಡ್ತೀನಿ, ನೀನು ಅವಳನ್ನ ಇಲ್ಲೇ ಬಿಟ್ಟು ನಾಳೆನೇ ಜಾಗನ ಖಾಲಿ ಮಾಡು. ಬೆಳಗ್ಗೆ ಆಗ್ತಿರ್ತಾಗೆ ನೀನು ಇಲ್ಲಿಂದ ಹೊಟ್ಟೋಗಿರ್ಬೇಕು ಅಷ್ಟೇ.